ನೀನು ಹಿಂಗ ಹಿಂಗ ವರ್ಷಾಡದ್ರ ಹಿಂಗ ಹಿಡಿ ಬಟೇ ಜೋನ್ ಸರಿ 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 ಕರೆಕ್ಟ್ ಕೊಡು ಹಾ ಹಿಂಗ ಹಿಡದ ಜೀವಂತಾಗಿ ಹೇಳೋದಲ್ಲ ಅದು ಕೈ ಹೆಳ್ತಂತೆ ಏರಿಲ್ಲಪ್ಪ ಯಾ ಇದರಪ್ಪ ಹಾ ಯಾವ ತಿರ್ಗಾಣೆ ಹೆಳ್ ತಿರ್ಗರ್ತೀ ಎಳ್ತ ನೋಡಿ ಹಾ ಎ ಹಾ कायन 60 हा फेवरेट कोला हा हा बरोबर बरोबर काय अवस्था ना पॉइंट पे बायला होतं बरोबर काय होर की मारत कर सकर आजो मैच चेक

ಫೇವರಿಟ್ ಕೊಡ್ತಾರೆ ಹಂಗ ಏಳಾ ಮಾಡ್ಲ ಅಂತ ಹಿಂಗೇ ಹೆಂಗ್ ಶೆಡ್ಸ್ತನ್ಲ ಆ ಕಾಯಿಗೆ ಐಲ್ ಆಧಾರರಂಗಲ ಹೇಳ್ತಿದ್ಮೇಗ ಈ ಮಿಷನ್ ಸೂಂಗ್ ಅಂತ